ಯಜಮಾನ ಧಾರಾವಾಹಿಯ ಮುಂದಿನ ಸಂಚಿಕೆ ಏನಾಗುತ್ತೆ ನೋಡೋಣ ಬನ್ನಿ. jhansi, ಅಣ್ಣ ಅಣ್ಣ ಬೇಕಿದ್ರೆ ನಿಮ್ಮ ಅಂಗಡಿಯಲ್ಲಿ ಏನಾದರೂ ಕೆಲಸ ಇದ್ರೆ ಕೊಡಿ, ಮಾಡ್ತೀನಿ. ಪ್ಲೀಸ್ ಅಣ್ಣ, ಹಾಲು ಕೊಡಿ. ಕೆಲಸ ಮಾಡ್ತೀಯಾ? ಹ್ಞೂ ಅಣ್ಣ, ಮಾಡ್ತೀನಿ. ನಮ್ಮ ಹುಡುಗ ಬೇರೆ ಬಂದಿಲ್ಲ, ಟೀ ಗ್ಲಾಸ್ಗಳೆಲ್ಲ ಹಂಗೆ ಬಿದ್ದಿವೆ, ಪಾತ್ರೆಗಳೆಲ್ಲ ಹಂಗೆ ಬಿದ್ದಿವೆ, ತೊಳೆದು ಕೊಡ್ತೀಯಾ? ಮಾಡ್ತೀನಿ ಮಾಡ್ತೀನಿ ಅಣ್ಣ. ಸರಿ ಆದರೆ ಹೋಗಿ ಬೇಗ ತೊಳೆದ್ಬಿಡು, ಆದರೆ ಆಮೇಲಿಂದ ಹಾಲು ಕೊಡ್ತೀರಾ ಅಲ್ವಾ ಅಣ್ಣ? ಸರಿ ಸರಿ ನೋಡೋಣ ಹೋಗು. ಅಣ್ಣ ಪಾತ್ರೆ ಎಲ್ಲ ತೊಳೆದಿದ್ದಾಯ್ತು, ಹಾಲು ಕೊಡಿ ಅಣ್ಣ. ಸರಿ ಇರಮ್ಮ ಕೊಡ್ತೀನಿ. Thanks ಅಣ್ಣ. ಏನೋ ಅವ್ರಿಗೆ ನಮಸ್ಕಾರ ಮಾಡ್ತಿದ್ಯಾ? ಅವ್ರು ಯಾರು ಅಂತ ಗೊತ್ತೇನೋ ನಿಂಗೆ? 50 ಕೋಟಿ ಒಡತಿ ಕಣೋ, ಮತ್ತೆ ಅರ್ಧ ಲೀಟ್ರ್ ಹಾಲಿಗೆ ನಮ್ಮ ಅಂಗಡೀಲಿ ಪಾತ್ರೆನೂ ತೊಳೆದ್ರು. ನಿನ್ನೆ ರಾತ್ರಿ ತುಳಸಿ ಮೇಡಮ್ ಆಡಿದ ಮಾತು ಅನುಮಾನ ಹುಟ್ಟಾಕೋ ಥರ ಇರ್ಲಿಲ್ವಾ ತಬಲ? ಉದ್ದೇಶ ನೋಡ್ತಾ ಇದ್ರೆ jhansi ಮೇಡಮ್ನ ರಾಘವೇಂದ್ರ ಸರಿಂದ ದೂರ ಮಾಡಬೇಕು ಅನ್ನೋ ಥರನೇ ಇದೆ. ಹೌದು, ಅವ್ರ ನೋಟದಲ್ಲಿ ದುರುದ್ದೇಶ ಇದೆ, ಅವ್ರ ಮನಸ್ಸಲ್ಲಿ ದೂರ ಆಗ್ಲಿ ಅನ್ನೋ ಅಭಿಪ್ರಾಯ ಇದೆ, ಅವ್ರ ಮಾತಲ್ಲಿ ನಮ್ಮನ್ನು ನಂಬಿಸ್ಬೇಕು ಅನ್ನೋ ಒದ್ದಾಟ ಎದ್ದು ಕಾಣ್ತಾ ಇದೆ. ಮಲ್ಲಿ, ಹೌದಾ ಸರ, ಇವ್ರು ಈ ಮನೆಗೆ ಬಂದಿರೋ ಉದ್ದೇಶನೇ ಸರಿ ಇಲ್ಲ ಕಣ್ರಿ, ಈ ಮನೆಗೆ ಬಂದು ಏನೋ ಕುಸ್ಲತ್ ನಡೆಸ್ತಾ ಇದ್ದಾರೆ ಅನ್ನಿಸ್ತಿದೆ. ರಾಯ್, ಹೌದು ಮಲ್ಲಿ, ನಿನ್ನ ಪ್ರತಿಯೊಂದು ಮಾತು ಸತ್ಯ ಅನ್ನಿಸ್ತಾ ಇದೆ. ಅವರು ಒಳ್ಳೆ ಉದ್ದೇಶ ಇಟ್ಕೊಂಡಂತೂ ಈ ಮನೆಗೆ ಬಂದಿಲ್ಲ ಅನ್ನೋದು ಕ್ಲಿಯರ್ ಆಗ್ತಾ ಇದೆ. ತಬಲ, ಮುಳ್ಳಿಗೆ ಹೂವಿನ ಬಣ್ಣ ಹೊಡೆದಿದ ತಕ್ಷಣ ಪರಿಮಳ ಕೊಡುತ್ತಾ ಸರ್? ಇಲ್ಲ, ಅದ್ರದ್ದು ಏನೇಳು ಚುಚ್ಚೋದು. ಇವ್ರ ವ್ಯಕ್ತಿತ್ವನೂ ಹಾಗೆ, ನಡೆನುಡಿ ಬದಲಾಗಿರ್ಬೋದು, ಉದ್ದೇಶ ಅದೇ ಆಗಿರುತ್ತೆ. ಅಂದ್ರೆ ಈ ತುಳಸಿ ಮೇಡಮ್ಮೆ ಅನಿತನ ಎತ್ಕಟ್ಟಿ ಅಲ್ಲಿಗೆ ಯಾಕೆ ಕಳ್ಸಿರ್ಬಾರ್ದು? ಸರ್ರ, ನೀವು ಹೇಳ್ತಿರೋದು ಕೇಳಿಸ್ತಿದ್ರೆ ನೀವು ಹೇಳಕತ್ತಿರೋದೆಲ್ಲ ಕರೆನ ಅನಿಸ್ತಿದೆ ಸರ್ರ. ಹೌದು ಮಲ್ಲಿ, jhansi ಮೇಡಮ್ನ ಮನೆಯಿಂದ ಹೇಗಾದ್ರೂ ದೂರ ಮಾಡಿ ಇವ್ರ ಮಗ ಪ್ರಣವ್ಗೆ ಮದುವೆ ಮಾಡಿಸ್ಬೇಕು ಅನ್ನೋ ದುರುದ್ದೇಶ ಇಟ್ಕೊಂಡು ಬಂದಿರ್ಬೋದಾ? ಅದಕ್ಕೋಸ್ಕರ ಎಲ್ಲಾರ ಮುಂದೆ ಒಳ್ಳೆಯವ್ರ ಥರ ಮುಖವಾಡ ಹಾಕೊಂಡು ಮಾಡ್ಬೇಕಾಗಿರೋ ಕೆಟ್ಟ ಕೆಲಸ ಎಲ್ಲ ಮಾಡ್ತಾ ಇದಾರ ಸರ್. ಈ ವಿಷಯನ ಹೇಗಾದ್ರೂ ಮಾಡಿ ಯಜಮಾನ್ರಿಗೆ ತಿಳಿಸಿದ್ರೆ ಹೇಗಿರುತ್ತೆ? ನಂಬಲ್ಲ ತಬಲ. ಅವತ್ತು ಮಲ್ಲಿ ತುಳಸಿ ಮೇಡಮ್ ಬಗ್ಗೆ ಯಜಮಾನ್ರ ಹತ್ರ ಹೇಳಿದಾಗ ಯಜಮಾನ್ರು ಯಾವ ರೀತಿ ರಿಯಾಕ್ಟ್ ಮಾಡಿದ್ರು ಅಂತ ಗೊತ್ತಲ್ವ? ಹಾಗಂತ ಈ ವಿಷಯನ ಇಲ್ಲಿಗೆ ಬಿಟ್ರೆ jhansi ಮೇಡಮ್ ಅವರ ಸಂಸಾರ ಹಾಳಾಗಲ್ವೇನ್ರಿ ಸರ್? ಖಂಡಿತ ಇಲ್ಲ ಮಲ್ಲಿ. ಅವ್ರಿಗೆ ಏನೇನು ಮಾಡಬೇಕು ಅನ್ಸುತ್ತೋ ಎಲ್ಲಾನು ಮಾಡಲಿ, ಆದರೆ ಮೇಲೊಬ್ಬ ದೇವ್ರಿದಂತಾನೆ. ದೇವರು ನಮ್ಮನ್ನು ಈ ಆಟ ಆಡಿಸ್ತಿರ್ಬೇಕಾದ್ರೆ ಇವ್ರ ಆಟ ಏನು ನಡೆಯುತ್ತೆ ಹೇಳು. ಇಲ್ಲಿ ಆಟಗಳನ್ನ ಅವ್ರು ಶುರು ಮಾಡಿದ್ದಾರೆ, ಅಂತ್ಯ jhansi ಮೇಡಮ್ ಸೋಲು ಅಂತ ಅನ್ಕೊಂಡಿದ್ದಾರೆ. ಆದ್ರೆ ಗೆಲ್ಲೋದು ನಮ್ಮ jhansi ಮೇಡಮ್ಮೇ. ಆ ಅನಿತಾ ಜೊತೆ ಇವ್ರು ಮಾತ್ರ ಅಲ್ಲ, 100 ಜನ ಸೇರಿದ್ರು ನಮ್ಮ jhansi ಮೇಡಮ್ ಸಂಸಾರನ ಹಾಳು ಮಾಡಕ್ ಸಾಧ್ಯನೇ ಇಲ್ಲ. ಆದರೆ ಇವ್ರ ಮನಸ್ಸಲ್ಲಿ ಇಟ್ಕೊಂಡ್ಬಂದಿರೋ ಉದ್ದೇಶನ ಪೂರ್ತಿ ಆಗೋದಕ್ಕೆ ನಾವು ಬಿಡೋದು ಬೇಡ. ಮಗು ಅಳೋದನ್ನ ನಿಲ್ಸಿದ್ನಲ್ಲ, ಸೊ ಗೆದ್ದಿದ್ ನಾನೇ. ಅದೇಗಾಗುತ್ತೆ, ಕಾಂಪಿಟೇಷನ್ ಇದ್ದಿದ್ದೇ ಹಾಗೆ ಅಲ್ವಾ? ಈ ಗೊಂಬೆ ಅಳುನ ಯಾರು ಮೊದಲು ನಿಲ್ಲಿಸ್ತಾರೋ ಅವ್ರು ಗೆದ್ದಂಗೆ ಅಂತ ತಾನೇ. ಗೊಂಬೆ ಅಳುನ ನಾನೇ ಮೊದಲು ನಿಲ್ಲಿಸಿದ್ದು. ಅವ್ರು ಹೇಳಿದ್ದೇನಂತ, ಹಾಲು ತಗೊಬಂದು ಮಗುನ ನಿಲ್ಲಿಸ್ಬೇಕು ಅಂತ. ಅನಿತಾ, ಅವ್ರು ಏನಾದರೂ ಹೇಳಲಿ, ಆದರೆ ಸ್ವಲ್ಪನಾದರೂ ಕಾಮನ್ ಸೆನ್ಸ್ ಇರಬೇಕು ತಾನೇ. ಅಷ್ಟಕ್ಕೂ ಇದೇನು ನಿಜವಾದ ಮಗುನ? ಏನು ಹಾಲು ತಗೊಬಂದ್ರೆ ಇದೇನು ಕುಡಿಯುತ್ತಾ? ಇದಕ್ಕೆ ಹಾಲೇನಕ್ಕೆ ಬೇಕು? ಇದ್ರಳುನ ನಿಲ್ಸಕ್ ಬೇಕಾಗಿರೋದು ಜಸ್ಟ್ ಒಂದು ಬಟನ್ ಪ್ರೆಸ್ ಮಾಡೋದು. ಅದನ್ನ ನಾನು ಪ್ರೆಸ್ ಮಾಡಿದ್ದೀನಿ. ನಾನು ಪ್ರೆಸ್ ಮಾಡಿದೆ, ಅಳುನ ನಿಲ್ತು. ನಿನಗ ಕಾಮನ್ ಸೆನ್ಸ್ ಇಲ್ಲ ಅಂದರೆ ನಾನೇನು ಮಾಡೋಕ್ಕಾಗುತ್ತೆ? ವಾವ್, ಸೂಪರ್ ಎಕ್ಸ್ಟ್ರಾರ್ಡಿನರಿ ಪಾಯಿಂಟ್ ಹಾಕ್ಬಿಟ್ಟೆ ಕಣಮ್ಮ. ಯಾರೋ ಹೇಳಿದ್ದನ್ನ ಸುಮ್ಮನೆ ಕಣ್ಮುಚ್ಕೊಂಡು ಕೇಳಬಾರ್ದು. ಒಬ್ಬ ಮನೆ ಸೊಸೆಗೆ ಇರಬೇಕಾಗಿರೋದು ಇದೇ ಕಣಮ್ಮ. ತನ್ನದೇ ಆದ ಬುದ್ಧಿಶಕ್ತಿ ಇರಬೇಕು ಅನ್ನೋದು ನೀನು ಪ್ರೂವ್ ಮಾಡಿಬಿಟ್ಟೆ ಕಣಮ್ಮ. ಹಾಗಾಗಿ ಈ ಟಾಸ್ಕಲ್ಲಿ ಗೆದ್ದಿದ್ದು ನೀನೇ ಕಣಮ್ಮ. ಅನಿತಾ, thank you.
ಇದು ಮೋಸ jhansi. ನೀವು ಅವಾಗಲೇ ಹೇಳಿದ್ದೇನು, ಇವಾಗ ಮಾಡ್ತಿರೋದೇ? ಯಾವ್ದಮ್ಮ ಮೋಸ? ಆ ದೇವ್ರು ನಿನಗೆ ಬುದ್ಧಿ ಕೊಟ್ಟಿಲ್ವಾ? ಈ ಗೊಂಬೆ ಹಾಲು ಕುಡಿಯಲ್ಲ ಅನ್ನೋದು ನಿನಗೆ ಗೊತ್ತಿಲ್ವಾ? ನೋಡು, ಒಂದು ಸಂಸಾರ ನಿಭಾಯಿಸ್ಬೇಕು ಅಂದ್ರೆ ಬುದ್ಧಿವಂತಿಕೆ ಬಹಳ ಮುಖ್ಯ. ಅದವಳಿಗಿತ್ತು, ನಿನಗಿರ್ಲಿಲ್ಲ. ಅದಕ್ಕೆ ಹಿಂದೆ ಮುಂದೆ ಯೋಚನೆ ಮಾಡದೆ ಓಡ್ದೆ, ಅಷ್ಟೇ ವ್ಯತ್ಯಾಸ. ಲೀಗಲಿ ಟೆಕ್ನಿಕಲಿ ಎಲ್ಲ ರೀತಿ ನೋಡಿದ್ರೆ ಗೆದ್ದಿರೋದು ಇವಳೇ. jhansi, ದೊಡ್ಡ ಮಾವ, ನಾನಲ್ಲಿ ಓಡಬೇಕಾದ್ರೆ ಬಿದ್ದು ಹೇಗೆ ಗಾಯ ಮಾಡ್ಕೊಂಡಿದ್ದೀನಿ ನೋಡಿ. ನನ್ನ ಹತ್ರ ದುಡ್ಡಿಲ್ಲ ಅಂತ ಅಂಗಡಿಯಲ್ಲಿ ಒಂದು ರಾಶಿ ಪಾತ್ರೆ ತೊಳೆದು ಈ ಹಾಲನ್ನ ತಗೊಂಬಂದಿದ್ದೀನಿ. ಹಾಗಿದ್ರೆ ನನ್ನ ಶ್ರಮಕ್ಕೆ ಬೆಲೆನೇ ಇಲ್ವಾ? ನೋಡಮ್ಮ, ಸ್ಮಾರ್ಟ್ ವರ್ಕ್ ಹಾರ್ಡ್ ವರ್ಕ್ ಅಂತ ಇರುತ್ತೆ. ಅನಿತಾ ಸ್ಮಾರ್ಟ್ ವರ್ಕ್ ಮಾಡಿ ಗೆದ್ದಿದ್ದಾಳೆ, ನೀನು ಹಾರ್ಡ್ ವರ್ಕ್ ಮಾಡಿ ಸೋತಿದ್ದೀಯ. ನಿನಗೆ ಈ ಸಣ್ಣ ಲಾ ಪಾಯಿಂಟೇ ಅರ್ಥ ಆಗ್ಲಿಲ್ಲ ಅಂದಮೇಲೆ ಸೊಸೆಯಾಗಿ ಬಂದು ಮನೇನ ಹೇಗಮ್ಮ ನಿಭಾಯಿಸ್ತೀಯಾ? ಒಟ್ನಲ್ಲಿ ಮೊದಲನೇ ಟಾಸ್ಕ್ ವಿನ್ನರ್ ಅನಿತಾ. ಇಲ್ಲ, ಇದನ್ನ ನಾನು ಒಪ್ಪಲ್ಲ. ಇದನ್ನ ನೀನು ಒಪ್ಕೊಂಡ್ರೆಷ್ಟು ಬಿಟ್ರೆಷ್ಟು. ಇಲ್ಲಿ ಸೋಲು ಗೆಲುವಿನ ನಿರ್ಧಾರ ಮಾಡಬೇಕಾಗಿರೋರು ಮಾಡಾಗಿದೆ. ಅನಿತಾನೇ ವಿನ್ನರ್. ಇದು ಮೋಸ. ಮೋಸ ಸಮೋಸ ಯಾವುದೂ ಇಲ್ಲ. ಬಾವ ಮಗು ಅಳೋದನ್ನ ನಿಲ್ಲಿಸ್ಬೇಕು ಅಂತ ಹೇಳಲಿಲ್ವಾ? ಅಂಪೇರ್ ತೀರ್ಮಾನವೇ ಅಂತಿಮ ತೀರ್ಮಾನ ಅಂತ ಮೊದಲೇ ಹೇಳಲಿಲ್ವಾ? ನೋಡಮ್ಮ jhansi, ಗಣೇಶ ಷಣ್ಮುಗನ ಕತೆ ಕೇಳಿದ್ಯಾ ತಾನೇ? ಮೊದಲನೇ ಪೂಜೆ ಯಾರಿಗೆ ಅನ್ನೋ ಕಾರಣಕ್ಕೆ ಒಂದು ಕಾಂಪಿಟೇಷನ್ ಇಟ್ರಂತೆ. ಅದೇನಂದ್ರೆ ಪ್ರಪಂಚನ ಮೊದಲು ಯಾರು 3 ರೌಂಡ್ ಸುತ್ಕೊಂಡ್ಬರ್ತಾರೆ ಅಂತ. ಆಗ ಷಣ್ಮುಗ ಮುಖ ನೋಡಿ ನಗೋಕ್ ಶುರು ಮಾಡದ್ನಂತೆ. ಯಾಕಂದ್ರೆ ಗಣೇಶನ ವಾಹನ ಇಲಿ, ಷಣ್ಮುಗನ ವಾಹನ ನವಿಲು ಅಂತ. ಇಲಿ ಮೇಲೆ ಕೂತು ಹೇಗ್ ತಾನೇ ಪ್ರಪಂಚನ ಸುತ್ತಕ್ಕಾಗುತ್ತೆ ಅಂತ ಷಣ್ಮುಗ ನವಿಲ್ ಮೇಲೆ ಕೂತ್ಕೊಂಡು ಪುರ್ರಂತ ಹಾರೋದ್ನಂತೆ. ಆಗ ಗಣಪತಿ ಸುಮ್ಮನೆ ಕೂತಿದ್ದ, ಸೋತೋದೆ ಅಂತ ಅನ್ಕೊಂಡು. ಆಗ ಗಣಪತಿ ಆಗ ತನ್ನ ತಂದೆ ತಾಯಿನ ಇಬ್ರನ್ನು ಒಟ್ಟಿಗೆ ಕೂರಿಸಿ ಸುತ್ತ ಸುತ್ತಿ ನನ್ನ ಪ್ರಪಂಚನೇ ಇವರು ಅಂತ ಎಲ್ಲರಿಗೂ ಅರ್ಥ ಮಾಡಿಸ್ದ. ಗೆದ್ದಿದ್ಯಾರು? ಗಣಪತಿ. ಸ್ಮಾರ್ಟಾಗಿ ಯೋಚನೆ ಮಾಡಿ ಅನಿತಾ ಗಣಪತಿ ಆದ್ಲು. ನೀನು ಹಿಂದೆ ಮುಂದೆ ಯೋಚನೆ ಮಾಡ್ದಲೇ ಓಡ್. ರೂಲ್ಸ್ ಎಲ್ಲ ಒಂದ್ಸರಿ ನೆನಪು ಮಾಡ್ಕೊಳ್ಳಿ ದೊಡ್ಡ ಮಾವ. ಸದ್ಯಕ್ಕೆ ಮೊದಲನೇ ಟಾಸ್ಕ್ ಇಲ್ಲಿಗೆ ಮುಗ್ದಿದೆ. ಎಲ್ರೂ ಹೊರಡಿ ಹೊರಡಿ ಹೊರಡಿ. ಮಾಮ್ ಮಾಮ್, ಏನಾಯ್ತು ಪ್ರಣವ್? ಹಿಂದಗಡೆ ಯಾವ್ದೋ ಬೀದಿ ನಾಯಿ ಓಡಿಸ್ಕೊ ಬಂದಿರೋ ಥರ ಬರ್ತಿದ್ಯಾ? ನೀವು ಸುಮ್ಮನೆ ಇರಿ ಡ್ಯಾಡ್. ಮಾಮ್, ಮನೇಲಿರೋ ನಿಯತ್ತಿರೋ ನಾಯಿಗಳಿಗೆ ನಾವ್ ಹೆಂಗ್ ಬಂದಿದೀವಿ ಅಂತ ವಾಸನೆ ಬಂದ್ಬಿಟ್ಟಿದೆ. ಏನ್ ಹೇಳ್ತಿದ್ಯಾ ಪ್ರಣವ್? ಹೌದು ಮಾಮ್, ನಾವು ಹೆಂಗ್ ಬಂದಿದೀವಿ ಅಂತ ಅನುಮಾನ ಶುರುವಾಗ್ಬಿಟ್ಟಿದೆ. ನಾವ್ ಈ ಮನೆಗೆ ಬಂದಿರೋ ಪ್ರತಿಯೊಂದು ಉದ್ದೇಶದ ಬಗ್ಗೆ ಗೆಸ್ ಮಾಡಿದ್ದಾರೆ. ಈ ಮನೆ ಗೋಡೆಗಳಿಗೂ ಕಿವಿ ಇರುತ್ತೆ, ಹುಷಾರು ಅಂತ ಹೇಳ್ದೆ. ಅಂಥದ್ರಲ್ಲಿ ಆ ಕಿವಿಗಳಿಗೆ ಮಾತು ಬಿದ್ದಿದೆ ಅಂದ್ರೆ ಬಾಯಿಗಳು ಸುಮ್ಮನೆ ಇರುತ್ತಾ? ಸ್ಟಾಪ್ it Nagarjun, ನೀನ್ ಸ್ವಲ್ಪ ಸುಮ್ಮನೆ ಇರು. ಮಾಮ್, ಏನ್ ಯೋಚನೆ ಮಾಡ್ತಾ ಇದ್ದೀರಾ? ಇನ್ನೇನು ಯೋಚನೆ ಮಾಡ್ತಾ ಇದ್ದಾಳೆ ಪ್ರಣವ್? ಮಾವ ಪುಣ್ಯಕ್ಷೇತ್ರಕ್ಕೆ ಹೋಗಿದಾರಲ್ಲ, ಬಂದ್ಮೇಲೆ ಹೋಗೋದ್ವಾ ಅಥವಾ ಅವ್ರು ಬರೋದ್ಕಿಂತ ಮುಂಚೆಗೆ ಹೋಗೋದಾ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಯಾವಾಗಾದ್ರೂ ಸರಿ ಹೋಗ್ಲೇಬೇಕಲ್ಲ, ನಾನು ಈಗಲೇ ಲಗೇಜ್ನೆಲ್ಲ ಪ್ಯಾಕ್ ಮಾಡಿ ರೆಡಿ ಇಟ್ಕೊತೀನಿ. jhansi, ನೋಡ್ದ್ಯಾ ಸಂಗೀತ, ನಾನು ಅಷ್ಟೆಲ್ಲ ಕಷ್ಟಪಟ್ಟು ಬಿದ್ದು ಓಡೋಗಿ ಗಾಯ ಮಾಡ್ಕೊಂಡು ಹಾಲು ತಂದಿದ್ದೀನಿ. ನನಗೆ ಬುದ್ಧಿ ಇಲ್ವಂತೆ, ಟೈಮ್ ಸೆನ್ಸ್ ಇಲ್ವಂತೆ. ಅವಳು ಸ್ಮಾರ್ಟ್ ವರ್ಕ್ ಮಾಡೋದ್ಲಂತೆ, ಲೀಗಲಿ ಟೆಕ್ನಿಕಲಿ ಅವಳೇ ಗೆದ್ದಿದ್ದಂತೆ. ನನ್ನ ಹಾರ್ಡ್ ವರ್ಕಿಗೇನು ಬೆಲೆ ಇಲ್ವಾ ಸಂಗೀತ? ದೊಡ್ಡೋರೇ ಈ ರೀತಿ ಮೋಸ ಮಾಡ್ತಾ ಒಂದು ಸೈಡ್ ಜಜ್ಮೆಂಟ್ ಕೊಟ್ಟರೆ ಏನು ಮಾಡೋದು ಹೇಳು ಸಂಗೀತ. ನಾನು ಮೊದಲೇ ಹೇಳಿಲ್ವಾ ಅದಕ್ಕೆ ನಿಮಗೆ ಅವಳನ್ನ ಗೆಲ್ಲಿಸ್ಬೇಕು, ನಿಮ್ಮನ್ನ ಸೋಲಿಸ್ಬೇಕು ಅಂತ ನಿರ್ಧಾರ ಮಾಡಿಬಿಟ್ಟಿದ್ದಾರೆ. ನೀವು ಸಿನ್ಸಿಯರ್ ಆಗಿ ಟಾಸ್ಕ್ ಕಂಪ್ಲೀಟ್ ಮಾಡಿದ್ರು ಅವ್ರು ಯಾರ ಕಣ್ಣಿಗೂ ಅದು ಕಾಣಿಸಲ್ಲ. ಯಾಕೆ ಅಂದರೆ ಅವರು ಅನಿತಾ ಪರವಾಗಿ ನಿಂತು ತನ್ನ ಪ್ರಾಮಾಣಿಕತೆ ಅನ್ನೋ ಕಣ್ಣಿಗೆ ಬಟ್ಟೆ ಕಟ್ಕೊಂಡಿದ್ದಾರೆ. ಒಟ್ನಲ್ಲಿ ಅವ್ರಿಗೆ ಬೇಕಾಗಿರೋದು ಪ್ರಾಮಾಣಿಕತೆ ಆಗಲಿ ಏನೂ ಅಲ್ಲ, ಆ ಒಟ್ನಲ್ಲಿ ಅವಳನ್ನ ಗೆಲ್ಲಿಸ್ಬೇಕು ಅಂತ ನಿಂತಿದ್ದಾರೆ. ಸೊ ನೀವೇನು ಮಾಡಿದ್ರು ಅವಳ ಕಣ್ಣಿಗೆ ವಿತ್ವಾಗಿ ಕಾಣಿಸಲ್ಲ. ಸಂಗೀತ, ದೇವರು ಒಳ್ಳೆಯವ್ರನ್ನ ತುಂಬಾನೇ ಪರೀಕ್ಷೆ ಮಾಡ್ತಾನೆ, ಆದರೆ ಕೊನೆ ಸಮಯದಲ್ಲಿ ಕೈ ಹಿಡಿತಾನೆ. ಕೆಟ್ಟೋರ್ಗೆ ತುಂಬಾ ಸುಖ ಕೊಟ್ಟು ಕೊನೆ ಕ್ಷಣದಲ್ಲಿ ಕೈ ಬಿಡ್ತಾನೆ ಅಂತ ಹೇಳ್ತಾರೆ. ಆ ಮಾತನ್ನ ನಾನು ಇಷ್ಟು ದಿನ ನಂಬ್ತಿರ್ಲಿಲ್ಲ, ಆದ್ರೆ ಇವತ್ತು ನಂಬ್ತೀನಿ. ಈ ಟಾಸ್ಕ್ ಅಲ್ಲಿ ಮನೆ ಸೊಸೆಯಾಗಿ ಆ ಮಗುವಿನ ತಾಯಿಯಾಗಿ ಯೋಚನೆ ಮಾಡ್ಬಿಟ್ಟೆ. ಅದೇ ಬಿಸ್ನೆಸ್ ವುಮೆನ್ jhansiಯಾಗಿ ಯೋಚನೆ ಮಾಡಿದಿದ್ರೆ ನನ್ನ ಆಟನೇ ಬೇರೆ ಇರ್ತಿತ್ತು. ಏನೆಲ್ಲ ಮೋಸ ಮಾಡ್ತಾರ ಮಾಡ್ಲಿ, ನೋಡೇ ಬಿಡೋಣ. ಪ್ರಾಮಾಣಿಕತೆ ಗೆಲ್ಲುತ್ತೋ ಅಪ್ರಾಮಾಣಿಕತೆ ಗೆಲ್ಲುತ್ತೋ. ಅದಕ್ಕೆ ನಮ್ಮ ಮನೆಯವ್ರ ಹತ್ರ ಪ್ರಾಮಾಣಿಕತೆಗೆ ಬೆಲೆ ಇಲ್ಲ. ಏನಾದ್ರೂ ಒಂದು ರೀಸನ್ಸ್ ಹೇಳಿ ಅವಳನ್ನೇ ಗೆಲ್ಲಿಸ್ತಾ ಇರ್ತಾರೆ. ಅದನ್ನು ನೋಡ್ತೀನಿ ಬಿಡು ಸಂಗೀತ, ನೆಕ್ಸ್ಟ್ ಟಾಸ್ಕಲ್ಲಿ ಈ jhansi ಏನನ್ನೋದು ತೋರಿಸ್ತೀನಿ. ಸದ್ಯ ಮೊದಲನೇ ಆಟದಲ್ಲೇ ಹೇಗೋ ಗೆದ್ಬಿಟ್ಟಲ್ಲ ಮಂಜುಳಾ, ಗೆದ್ದಿದ್ದಲ್ಲ ಗೆಲ್ಸಿದ್ದಂತ ಹೇಳು. ಆದ್ರೂ ಟಾಸ್ಕಲ್ಲಿ ಕಾಂಪೀಟ್ ಮಾಡದೆ ಏನಪ್ಪ ಇವಳು ಈಗ ಕೂತಿದ್ದಾಳೆ ಅಂತ ಅನಿಸ್ತು. ದೊಡ್ಡ ಮಾವ, ನಾನೇನೇ ಮಾಡೋದು ಒಂದು ಪ್ಲಾನಿಂಗ್ ಇಟ್ಕೊಂಡೇ ಮಾಡಿರ್ತೀನಿ. ಮೇಲಾಗಿ ನನ್ನನ್ನು ಗೆಲ್ಸೋದಕ್ಕೆ ನೀವೆಲ್ಲರೂ ಇರಬೇಕಾದ್ರೆ ನಾನ್ಯಾಕೆ ಟೆನ್ಷನ್ ಮಾಡ್ಕೊಂಡ್ಲಿ? ಹಾಗಂತ ಹೇಳಿ ನೀನು ಸ್ವಲ್ಪ ಕೂಡ ಪ್ರಯತ್ನ ಮಾಡಲಿಲ್ಲ ಅಂದರೆ ನಮಗೆ ಗೆಲ್ಸೋದು ತುಂಬ ಕಷ್ಟ ಆಗುತ್ತೆ ಕಣಮ್ಮ. ನ್ಯಾಯವಾಗಿ ನೋಡಿದ್ರೆ ಈ ಟಾಸ್ಕಲ್ಲಿ ಗೆದ್ದಿದ್ದು jhansiನೇ. ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟು ಆಟದಿಂದ ಓಡೋಗಿ ಛಲದಿಂದ ಗೆದ್ದಿದ್ದು jhansiನೇ. ಛಲದಿಂದ ಕಷ್ಟಪಟ್ಟು ದುಡ್ದು ಹಾಲು ತಗೊಂಡ್ ಬಂದ್ಲು. ರೀ, ಆ ಪಾಯಿಂಟ್ ಇಟ್ಕೊಂಡು ಹೊಗಳಿ ಅವಳನ್ನ ಅಟ್ಟಕ್ಕೇರಿಸಬೇಡಿ. ಅಟ್ಟಕ್ಕೇರಿಸ್ತಿಲ್ವೇ, ಇರೋ ಸತ್ಯ ಹೇಳ್ತಾ ಇದ್ದೀನಿ ಅಷ್ಟೇ. ನೋಡೋದಾದ್ರೆ ಗೆದ್ದಿರೋದು ಇದರಲ್ಲಿ jhansiನೇ. ಆದರೆ ನೀನು ಲಾಸ್ಟಲ್ಲಿ ಒಂದು ಪಾಯಿಂಟ್ ಹಾಕ್ದೆ ನೋಡು, ಅದನ್ನ ಉಲ್ಟಾ ಮಾಡಿ ಗೆಲುವಿನ ಪದಕನ ನಿನಗೆ ಕೊಟ್ಟು ಸೋಲನ್ನ ಅವಳಿಗೆ ಕೊಟ್ಟೆ. ಪಲ್ಲವಿ, ದೊಡ್ಡಪ್ಪ ಹೇಗ್ ಗೆದ್ವಿ ಅನ್ನೋದು ಮುಖ್ಯ ಅಲ್ಲ, ಆದ್ರೆ ಗೆದ್ವಿ ಅನ್ನೋದಷ್ಟೇ ಮುಖ್ಯ. ಲಾ ಪಾಯಿಂಟ್ ಹಾಕಿದ್ಲ, ಟೆಕ್ನಿಕಲ್ ಪಾಯಿಂಟ್ ಹಾಕಿದ್ಲು, ಆದ್ರೆ ಟೈಮಿಗೆ ಕರೆಕ್ಟಾಗಿ ಗೆದ್ಲು ತಾನೇ, ಇವಾಗ ಬಿಡಿ ಅಂತ ಹೇಳಿ ಎಲ್ಲ ಟಾಸ್ಕಲ್ಲೂ ಈ ರೀತಿ ಮಾಡಿದ್ರೆ ಹೇಗ್ ಗೆಲ್ಲಕ್ಕಾಗುತ್ತೆ? ನೀನು ಸ್ವಲ್ಪ ಪ್ರಯತ್ನ ಪಡ್ಬೇಕು ಕಣಮ್ಮ. ಅನಿತಾ, ನೀವೆಲ್ರೂ ಇರ್ಬೇಕಾದ್ರೆ ನಾನ್ ಯಾಕೆ ತಲೆ ಕೆಡಿಸ್ಕೊಂಡ್ಲಿ? ನೀವೆಲ್ರೂ ಇರ್ಬೇಕಾದ್ರೆ ನನ್ನನ್ನು ಗೆಲ್ಲಿಸ್ತೀರಲ್ಲ. ಆ ರೀತಿ ಅಲ್ಲಮ್ಮ ಅನಿತಾ, ಮುಂದೆ ಎಲ್ಲ ಟಾಸ್ಕು ಇದೇ ರೀತಿ ಇರಲ್ಲ. ನೀನು ಪ್ರಯತ್ನ ಪಟ್ರೆ ಮಾತ್ರ ಗೆಲ್ಲ ಅಂತ ಟಾಸ್ಕು ಇರುತ್ತೆ. ಆಗ ನಾವೇನು ಮಾಡಕ್ಕಾಗಲ್ಲ. ಸೋಲು ಗೆಲುವು ಎಲ್ಲ ನಿನ್ ಕೈಯಲ್ಲಿರುತ್ತೆ. ಹಾಗಿದ್ರೆ ನೆಕ್ಸ್ಟ್ ಟಾಸ್ಕ್ ಏನಂತ ನೀವ್ ಈಗ್ಲೇ ಹೇಳ್ಬಿಡಿ, ನಾನು ಪ್ಲಾನಿಂಗ್ ಮಾಡ್ಕೊಂಡು ಪ್ರಿಪೇರ್ ಮಾಡಿಬಿಡ್ತೀನಿ. ಅದೇಗಮ್ಮ ಆಗುತ್ತೆ, ರೂಲ್ಸ್ ಒಪ್ಪಲ್ವಲ್ಲ. ಅನಿತಾ, ಪಲ್ಲವಿ, ದೊಡ್ಡಪ್ಪ, ರೂಲ್ಸ್ ಎಲ್ಲ jhansiಗೆ ಮಾತ್ರ, ಅನಿತಾಳೊಬ್ಳಿಗೆ ಹೇಳಿ. ನೀವು ಟಾಸ್ಕ್ನ ಲೀಕ್ ಔಟ್ ಮಾಡಿದ್ದೀರಾ ಅಂತ ಯಾರಿಗೂ ಹೇಳಲ್ಲ.